Pratidina Devara Vakya.
ಯೆಹೋಶುವ 6ನೇ ಅಧ್ಯಾಯ 27ನೆಯ ವಾಕ್ಯ. ಯೆಹೋವನು ಯೆಹೋಶುವನ ಸಂಗಡ ಇದ್ದದ್ದರಿಂದ ಅವನು ದೇಶದಲ್ಲೆಲ್ಲ ಕೀರ್ತಿಗೊಂಡನು. ಈ ವಾಕ್ಯದಲ್ಲಿ ಯೆಹೋಶುವನ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಇಸ್ರಾಯೇಲ್ಯರನ್ನು ಕಾನಾನ್ ದೇಶವನ್ನು ಸ್ವತಂತ್ರಿಸಿಕೊಳ್ಳುವಂತೆ ಮುನ್ನಡೆಸುವುದಕ್ಕಾಗಿ ದೇವರಿಂದ ನೇಮಿಸಲ್ಪಟ್ಟಂತ ಯೆಹೋಶುವನಾದರೂ ದೇವರ ಸಂಗಡ ಇರುವಂತೆ ವಿಧೇಯತೆಯಿಂದಲೂ ದೇವರು ಹೇಳಿದ ಹಾಗೆ ಕಾರ್ಯಗಳನ್ನು ಮಾಡುವವನಾಗಿಯೂ ಇದ್ದದ್ದರಿಂದ ಅವನ ಪ್ರತಿಯೊಂದು ಕಾರ್ಯದಲ್ಲಿ ಕೂಡ ಜಯವು ಉಂಟಾಗುವಂತೆ ದೇವರವನನ್ನ ವಿಶೇಷವಾಗಿ ನಡೆಸುತ್ತಾ ಇದ್ದರು. ಈ ರೀತಿಯಾಗಿ ನಡೆಸುತ್ತಾ ಇದ್ದದ್ದರ ವಿಷಯವಾಗಿ ಇಲ್ಲಿ ತಿಳಿಸುತ್ತಾ, ಯೆಹೋವನು ಯೆಹೋಶುವನ ಸಂಗಡ ಇದ್ದದ್ದರಿಂದ ಅವನು ದೇಶದಲ್ಲೆಲ್ಲ ಕೀರ್ತಿಗೊಂಡನು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಅಂದರೆ ಯೆಹೋಶುವನು ತಾನು ಹೊಗಳಿಕೆಯನ್ನ ಕೀರ್ತಿಯನ್ನ ಗಳಿಸಿಕೊಳ್ಳಬೇಕೆಂಬುದಾಗಿ ಹುಡುಕಾಡಲಿಲ್ಲ, ಪ್ರಯತ್ನ ಪಡಲಿಲ್ಲ. ಅವನು ಪ್ರಯತ್ನ ಪಟ್ಟದ್ದು, ಅವನು ಕಾರ್ಯಗಳನ್ನ ಮಾಡಿದ್ದೆಲ್ಲವೂ ಕೂಡ ಕರ್ತನೊಟ್ಟಿಗೆ ಇರಬೇಕು, ಕರ್ತನ ಸಂಗಡ ಕಾರ್ಯಗಳನ್ನು ಮಾಡಬೇಕು, ಆತನು ನನ್ನ ಮೆಚ್ಚಬೇಕು ಎಂಬುದಾಗಿ ದೇವರಿಗೆ ಸರಿಹೊಂದುವ ಹಾಗೆ, ದೇವರು ಮೆಚ್ಚುವ ಹಾಗೆ ಅವನು ನಡೆದುಕೊಂಡದ್ದರಿಂದ ದೇವರವನ ಸಂಗಡ ಇದ್ದರೂ ಅವನ ಕೀರ್ತಿಯು ದೇಶದಲ್ಲೆಲ್ಲ ಹರಡಿತು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಕೀರ್ತಿಯು ಹರಡಿತು ಎಂಬುದಾಗಿ ಹೇಳುವಾಗ ನಿಶ್ಚಯವಾಗಿ ಅವನ ಜೀವಿತವು ಜಯಕರವಾಗಿ ಅನೇಕರು ಗೌರವಿಸುವ ಹಾಗೆ, ಅನೇಕರು ಆಶ್ಚರ್ಯಪಡುವ ಹಾಗೆಯೇ ಇದ್ದಿರಬೇಕು. ಹಾಗಾದರೆ ದೇವರು ಸಂಗಡ ಇದ್ದರೆ ಜಯವು ಆಶೀರ್ವಾದಗಳು ಉಂಟಾಗಿಯೇ ಉಂಟಾಗುತ್ತದೆ. ಆ ರೀತಿಯಾಗಿ ದೇವರ ಕಾರ್ಯಗಳು ನಡೆಯುವಾಗಲೇ ನಮ್ಮ ಕುರಿತಾಗಿ ಅನೇಕರು ಅರಿತುಕೊಂಡು ದೇವರ ಕಾರ್ಯಗಳನ್ನ, ದೇವರ ಮಹಿಮೆಯನ್ನ ನಮ್ಮ ಮೂಲಕವಾಗಿ ಕಾಣುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ಲೋಕದ ಕಾರ್ಯಗಳನ್ನ ಹುಡುಕಿ ಕೀರ್ತಿಯನ್ನ, ಪದವಿಯನ್ನ, ಉನ್ನತ ಸ್ಥಾನಮಾನಗಳನ್ನ ಬಯಸಿ ಅದಕ್ಕಾಗಿ ಆಗ್ರಹಿಸಿ ತವಕಪಟ್ಟು ಇಲ್ಲ ಸಲ್ಲದ ಕಾರ್ಯಗಳನ್ನ ಮಾಡುವುದಕ್ಕೆ ಮುಂದಾಗಬೇಡಿ. ನಿಮಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಬೇಕಾಗಿರುವಂಥದ್ದು ಕರ್ತನು ನಿಮ್ಮ ಸಂಗಡ ಇರಬೇಕು. ಆತನು ಸಂಗಡ ಇರುವುದಾದರೆ ಮಾತ್ರವೇ ನಿಮ್ಮ ಜೀವಿತವು ಸಕಲ ವಿಷಯಗಳಲ್ಲಿ ಕೂಡ ಪೂರ್ಣತೆಯನ್ನು, ಆಶೀರ್ವಾದಗಳನ್ನು ಹೊಂದುವುದಕ್ಕೆ ಸಾಧ್ಯ. ಇಲ್ಲವಾದರೆ ಕೀರ್ತಿಗೆ ಬದಲಾಗಿ ಅಪಕೀರ್ತಿಯು, ಅವಹೇಳನದ ಮಾತುಗಳು, ನಿಂದೆಗಳು, ಅವಮಾನಗಳೇ ಜೀವಿತಕ್ಕೆ ಎದುರಾಗುತ್ತದೆ. ಆದ್ದರಿಂದ ಒಂದು ವೇಳೆ ದಿವಸಗಳು ನಿಮ್ಮ ಜೀವಿತವು ಆ ರೀತಿಯಂಥ ಪರಿಸ್ಥಿತಿಗಳಲ್ಲಿ ಹಾದು ಹೋಗುತ್ತಾ ಇರುವುದಾದರೆ, ದೇವರೇ ನೀವು ನನ್ನ ಸಂಗಡ ಇರಿ, ನನ್ನ ಈ ನಿಂದೆಯನ್ನ, ಅವಮಾನಗಳನ್ನ ಮಾರ್ಪಡಿಸಿ ನನ್ನ ಜೀವಿತವನ್ನು ಜಯದಲ್ಲಿ ಮುನ್ನಡೆಸಿರಿ ಎಂಬುದಾಗಿ ಸಮರ್ಪಿಸಿರಿ. ಆತನ ಮಾತುಗಳನ್ನು ಕೇಳಿ ವಿಧೇಯರಾಗುವಂತೆ ನಿಮ್ಮನ್ನು ಪೂರ್ಣವಾಗಿ ಒಪ್ಪಿಸಿಕೊಡಿ. ಕರ್ತನು ನಿಮ್ಮ ಸಂಗಡ ಇದ್ದು ವಿಶೇಷವಾಗಿ ನಿಮ್ಮನ್ನು ಆಶೀರ್ವದಿಸಿ ಮುನ್ನಡೆಸುತ್ತಾನೆ. ನಿಮ್ಮ ಕೀರ್ತಿಯು, ನಿಮ್ಮ ಕುರಿತಾಂತ ಸಾಕ್ಷಿಯು ಅನೇಕರ ಮಧ್ಯದಲ್ಲಿ ಪ್ರಕಾಶಿಸಲಿದೆ. ಅವರು ದೇವರನ್ನ ಕಂಡುಕೊಳ್ಳುತ್ತಾರೆ. ನಿಮ್ಮ ಮೂಲಕವಾಗಿ ದೇವರ ಉದ್ದೇಶವು ಕೂಡ ಪೂರ್ಣವಾಗಿ ನೆರವೇರುತ್ತದೆ. ಆ ರೀತಿಯಾಗಿ ದೇವರು ಸಂಗಡ ಇರುವುದಾದರೆ ನಮ್ಮ ಜೀವಿತವೇ ಬದಲಾಗುತ್ತದೆ. ನಮ್ಮ ಜೀವಿತದ ಪ್ರತಿಯೊಂದು ಹಂತದಲ್ಲಿ ಕೂಡ ನಾವು ಜಯವನ್ನು ಕಾಣಬಹುದು. ನಮ್ಮ ಕುರಿತಾದಂತಹ ಕೀರ್ತಿಯು ಹೊಗಳಿಕೆಯು ಅನೇಕರ ಮಧ್ಯೆಯಲ್ಲಿ ಕರ್ತನ ಮಹಿಮೆಗಾಗಿ ಶೋಭಿಸುತ್ತದೆ ಎಂಬುದನ್ನು ತಿಳಿದು ಕರ್ತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನ್ ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಯೆಹೋಶುವನ ಸಂಗಡ ನೀನ್ ಇದ್ದದ್ದರಿಂದ ದೇಶದಲ್ಲೆಲ್ಲಪ್ಪ ಅವನ ಕೀರ್ತಿಯು ಹರಡಿತು. ನಮ್ಮ ಜೀವಿತಗಳಲ್ಲಿ ಕೂಡ ಅಪ್ಪ ನಾವು ಲೋಕದ ಕಾರ್ಯಗಳನ್ನು ಹುಡುಕಿ ಹೋಗದೆ ನಿಮ್ಮನ್ನೇ ಆಗ್ರಹಿಸುತ್ತಾ ಇದ್ದೇವೆ. ನೀವು ನಮಗೆ ಬೇಕು ಕರ್ತನೆ. ನೀವು ಸಂಗಡ ಇರುವುದಾದರೆ ಅಪ್ಪ ನಮ್ಮ ಜೀವಿತದ ಅವಸ್ಥೆಗಳು ಬದಲಾಗುತ್ತವೆ, ಕೊರತೆಗಳು ನೀಗುತ್ತವೆ, ನಿಂದೆ ಅವಮಾನಗಳು ಮಾರ್ಪಟ್ಟು ಜಯದ ಮೇಲೆ ಜಯವನ್ನ ಹೊಂದಬಹುದಾಗಿದೆ. ಅದಕ್ಕಾಗಿ ಅಪ್ಪ ನಿನಗೆ ಸ್ತೋತ್ರಗಳಪ್ಪ. ನೀನ್ ಸಂಗಡ ಇದ್ದು ನಡೆಸು ಎಂಬುದಾಗಿ ನಮ್ಮನ್ನ ಪೂರ್ಣವಾಗಿ ಒಪ್ಪಿಸಿಕೊಡ್ತಾ ಇದ್ದೆ. ನಿನಗೆ ಇಷ್ಟವಿಲ್ಲದಿರುವಂತಹ ಯಾವುದೇ ಕಾರ್ಯವಾಗಿದ್ದರೂ ನೀಗಿಸಿ ಬಿಡಪ್ಪ. ನೀ ರಕ್ತದಿಂದ ತೊಳೆದು ಶುದ್ಧೀಕರಿಸು. ನೀನು ಇಮ್ಮಾನುವೇಲನಾಗಿ ಜೊತೆಗಿದ್ದು ಜಯದಲ್ಲಿ ನಡೆಸಪ್ಪ. ನಿನ್ನ ನಾಮದ ಮಹಿಮೆಯು ಒಬ್ಬೊಬ್ಬರ ಮೂಲಕವಾಗಿ ಕೂಡ ಪ್ರಕಾಶಿಸಲು ಅನೇಕರದನ್ನು ಅರಿತುಕೊಂಡು ನಿನ್ನ ಬಳಿಗೆ ಬರುವಂತೆ ಕಾರ್ಯಗಳು ಬದಲಾಗಲಿ. ನಿನ್ನ ಅರ್ಥಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.